ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಡೊನಾಲ್ಡ್ ಟ್ರಂಪ್ ಭಾರತದ ಬೆನ್ನಿಗೆ ಚೂರಿ ಹಾಕಿದ್ದಾರೆ ಅನ್ನೋ ವಿಷಯ ನಿಧಾನವಾಗಿ ಎಲ್ರಿಗೂ ಗೊತ್ತಾಗ್ತಿದೆ. ನಮ್ಮ ದೇಶದ ಮೇಲೆ ವಿಪರೀತವಾದ ತೆರಿಗೆ ಶುಲ್ಕ ಹಾಕ್ತಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ನಮ್ಮ ಭಾರತದಿಂದ ಅಮೆರಿಕಾಗೆ ರಫ್ತಾಗುತ್ತಿದ್ದ ಸರಕುಗಳ ಸಪ್ಲೈ ನಿಂತು ಹೋಗುತ್ತಾ, ಇದರಿಂದ ಅಮೆರಿಕಾದ ಮೇಲೆ ಎಂತಹ ಪರಿಣಾಮ ಬೀಳುತ್ತೆ, ಮುಂದೊಂದು ದಿನ ಅಮೆರಿಕ ಮರಳಿ ಮತ್ತೆ ಭಾರತದ ತೆಕ್ಕೆಗೆ ಬರುತ್ತಾ, ಇಂತಹ ವಿಷಯಗಳನ್ನ ಈ ವಿಡಿಯೋದಲ್ಲಿ ಮಾತನಾಡಿಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಕಳೆದ ಹಲವಾರು ದಿನಗಳಿಂದ ಅಮೆರಿಕ ತುಂಬಾನೇ ಓವರ್ ಆಕ್ಷನ್ ಮಾಡ್ತಿದೆ. ಮುಖ್ಯವಾಗಿ ಟ್ರಂಪ್ ಗೆದ್ದ ಮೇಲೆ ನಮ್ಮ ಭಾರತಕ್ಕೆ ಲಾಭ ಆಗುತ್ತೆ ಅಂತ ಎಲ್ಲರೂ ಅಂದುಕೊಂಡ್ರು. ಆದ್ರೆ ಟ್ರಂಪ್ ಮಾತ್ರ ನಮ್ಮ ಭಾರತದ ಬೆನ್ನಿಗೇನೆ ಚೂರಿ ಹಾಕ್ತಿದ್ದಾನೆ. ನಮ್ಮ ಹಿಂದೂ ವೋಟ್ಗಳಿಂದ ಗೆದ್ದ ಟ್ರಂಪ್ ಈಗ ನಮಗೆ ಕೈ ಕೊಟ್ಟಿದ್ದಾನೆ. ವಾಸ್ತವವಾಗಿ ಪ್ರಾರಂಭದಿಂದಾನೇ ಭಾರತ ಟ್ರಂಪ್ಗೆ ಬೆಂಬಲ ನೀಡ್ತಾ ಬಂದಿದೆ. ಆದ್ರೆ ಹೀಗೆ ಬೆಂಬಲ ಕೊಟ್ಟಿದ್ದು ತಪ್ಪಾಯ್ತು ಅಂತ ಅನ್ನಿಸ್ತಿದೆ. ಈ ರೀತಿ ಹೇಳೋದಕ್ಕೆ ಕಾರಣ ಏನಂದ್ರೆ, ಟ್ರಂಪ್ ಭಾರತದ ಸರಕುಗಳಿಗೆ ವಿಪರೀತವಾಗಿ ತೆರಿಗೆ ಶುಲ್ಕ ವಿಧಿಸ್ತಿದ್ದಾರೆ. ಅಮೆರಿಕದಲ್ಲಿನ ಭಾರತೀಯರು ಅಮೆರಿಕ ಉತ್ಪನ್ನಗಳನ್ನ ಮಾತ್ರ ಖರೀದಿಸುವ ಹಾಗೆ ನಮ್ಮ ಭಾರತೀಯ ಸರಕುಗಳ ದರವನ್ನ ದುಬಾರಿ ಮಾಡ್ತಿದ್ದಾನೆ. ಇದರಿಂದ ನಮಗೆ ತೀವ್ರವಾದ ನಷ್ಟ ಉಂಟಾಗುವ ಸಾಧ್ಯತೆ ಇದೆ. ಆದ್ರೆ ಇಲ್ಲಿ ನಾವು ಮತ್ತೊಂದು ವಿಷಯವನ್ನ ಖಂಡಿತವಾಗ್ಲೂ ಯೋಚನೆ ಮಾಡಬೇಕು. ಅದೇನೆಂದ್ರೆ, ಅಮೆರಿಕದಲ್ಲಿ ಇಂಡಿಯನ್ ಸರಕುಗಳಿಗೆ ಭಾರಿ ಬೇಡಿಕೆ ಇರುತ್ತೆ. ಭಾರತೀಯರು ಎಲ್ಲೇ ಹೋದ್ರೂ ಕೂಡ ನಮ್ಮ ಭಾರತೀಯ ಖಾದ್ಯಗಳನ್ನ, ರುಚಿಗಳನ್ನ ಬಿಡೋದಿಲ್ಲ. ನಮ್ಮ ಭಾರತೀಯ ವಸ್ತುಗಳು ಅಲ್ಲಿ ಕಡಿಮೆ ದರಕ್ಕೆ ಸಿಗುತ್ತಿರುವಾಗ ಇಲ್ಲಿಯವರೆಗೂ ನಮ್ಮವರು ಆರಾಮಾಗಿ ಖರೀದಿಸುತ್ತಿದ್ರು. ಮುಖ್ಯವಾಗಿ ಸೌತ್ ಇಂಡಿಯನ್ಸ್ ಅಮೆರಿಕದಲ್ಲಿ ಸಿಗುವ ಬ್ರೆಡ್ ಬರ್ಗರ್ಗಳನ್ನ ತಿಂದು ಜೀವಿಸಲಾರರು. ಅನ್ನಕ್ಕೆ ರೂಢಿಯಾಗಿರುವ ಜೀವಿಗಳು ಅನ್ನ ಸಿಗದಿದ್ರೆ ವಿಲವಿಲ ಒದ್ದಾಡ್ತವೆ. ಅಂತಹದ್ದು ಈಗ ಅಕ್ಕಿಯ ಮೇಲೇನು ವಿಪರೀತವಾಗಿ ತೆರಿಗೆ ಹೆಚ್ಚಾಗಿದೆ. ಬಿರಿಯಾನಿ ಲವರ್ಸ್ಗೆ ಬಾಸ್ಮತಿ ರೈಸ್ ಕೈಗೆ ಸಿಗದಷ್ಟು ಎತ್ತರದಲ್ಲಿ ಹತ್ತಿ ಕೂತಿದೆ. ಭಾರತ ಇಡೀ ಜಗತ್ತಿನಲ್ಲೇ ಅತ್ಯಂತ ಹೆಚ್ಚಾಗಿ ರೈಸ್ ನ ಪ್ರೊಡ್ಯೂಸ್ ಮಾಡುವ ದೇಶ ಆಗಿದೆ. ಗ್ಲೋಬಲ್ ಮಾರ್ಕೆಟ್ ಅಲ್ಲಿ ನಮ್ಮ ಅಕ್ಕಿಯ ಶೇರ್ ನಲವತ್ತು ಪರ್ಸೆಂಟ್ ಗಿಂತ ಹೆಚ್ಚಾಗಿರುತ್ತೆ. ಅಕ್ಕಿಯನ್ನ ಹೆಚ್ಚಾಗಿ ರಫ್ತು ಮಾಡುವ ದೇಶಗಳಲ್ಲಿ ನಮ್ಮ ದೇಶವೇ ಟಾಪ್ ಲೆವೆಲ್ ಅಲ್ಲಿದೆ. ಗ್ಲೋಬಲ್ ಮಾರ್ಕೆಟ್ ಅಲ್ಲಿ ಇಂಡಿಯನ್ ರೈಸ್ಗೆ ಬೇಡಿಕೆ ಹೆಚ್ಚಿರುತ್ತೆ. ಆದ್ರೆ ಇಂತಹ ಪರಿಸ್ಥಿತಿಯಲ್ಲಿ ಅಮೆರಿಕ ನಮ್ಮ ಮೇಲೆ ಭಾರಿ ಟ್ಯಾಕ್ಸ್ ಗಳನ್ನ ಹಾಕಿ ನಮ್ಮನ್ನ ತುಳಿಯಲು ಪ್ರಯತ್ನಿಸ್ತಿದೆ. ಇಂತಹ ಪರಿಸ್ಥಿತಿಯಲ್ಲಿ ಭಾರತ ಮಿಡಿಲ್ ಈಸ್ಟ್ ದೇಶಗಳಿಗೆ, ಆಫ್ರಿಕಾ ದೇಶಗಳಿಗೆ ಅಕ್ಕಿಯನ್ನ ಸರಬರಾಜು ಮಾಡುವ ಸಾಧ್ಯತೆ ಇದೆ. ಈಗಾಗಲೇ ಇಂಡೋನೇಷ್ಯಾ ನಮ್ಮ ದೇಶದಿಂದ ಹತ್ತು ಲಕ್ಷ ಟನ್ಗಳಷ್ಟು ಅಕ್ಕಿಯನ್ನ ಕೊಂಡುಕೊಳ್ಳಲು ಸಿದ್ಧವಾಗಿದೆ. ಗ್ಲೋಬಲ್ ಮಾರ್ಕೆಟ್ ಅಲ್ಲಿ ನಮ್ಮ ಇಂಡಿಯನ್ ರೈಸ್ಗೆ ಎಷ್ಟೊಂದು ಡಿಮ್ಯಾಂಡ್ ಇದೆ ಅಂದ್ರೆ, ನಾವು ಕೇಳಿದಷ್ಟು ಹಣ ಕೊಟ್ಟು ಅಕ್ಕಿಯನ್ನ ಖರೀದಿಸಲು ಹಲವಾರು ದೇಶಗಳು ತುದಿಗಾಲಲ್ಲಿ ನಿಂತಿವೆ. ಡೊಮೆಸ್ಟಿಕ್ ಮಾರ್ಕೆಟ್ ಅಲ್ಲೂ ಕೂಡ ನಮ್ಮ ಅಕ್ಕಿಯ ದರವನ್ನ ಕಂಟ್ರೋಲ್ ಮಾಡುವ ಜವಾಬ್ದಾರಿ ನಮ್ಮ ಸರ್ಕಾರದ ಹೆಗಲಿಗಿರುತ್ತೆ. ಇದಕ್ಕಾಗಿ ಈ ಎಕ್ಸ್ಪೋರ್ಟ್ ಆರ್ಡರ್ಸ್ ನ ನಾವು ಪೆಂಡಿಂಗ್ ಅಲ್ಲಿ ಇಟ್ಟಿದ್ದೇವೆ. ಇಂಥ ಸಮಯದಲ್ಲಿ ಅಮೆರಿಕ ನಮ್ಮೊಂದಿಗೆ ಚದುರಂಗದ ಆಟ ಆಡ್ತಿದೆ. ನಮ್ಮ ಭಾರತೀಯ ವಸ್ತುಗಳ ಮೇಲೆ, ಮುಖ್ಯವಾಗಿ ಆಹಾರ ಪದಾರ್ಥಗಳ ಮೇಲೆ ಭಾರಿ ಟ್ಯಾಕ್ಸ್ ನ ವಿಧಿಸ್ತಿದೆ. ಇದರಿಂದ ಅಮೆರಿಕದೊಂದಿಗಿನ ಭಾರತದ ವ್ಯಾಪಾರ ವಹಿವಾಟು ಮುರಿದು ಬೀಳುವ ಸಾಧ್ಯತೆ ಇರುತ್ತೆ. ಅಮೆರಿಕದ ಪ್ರೆಸಿಡೆಂಟ್ ಆಗಿರುವ ಡೊನಾಲ್ಡ್ ಟ್ರಂಪ್ ಅವರು ಇಲ್ಲಿಗೇನೆ ನಿಲ್ಲುತ್ತಿಲ್ಲ. ತಮ್ಮತ್ರ ವ್ಯಾಪಾರ ಸಂಬಂಧ ಹೊಂದಿರುವವರೆಲ್ಲರನ್ನೂ ಕೂಡ ಟಾರ್ಗೆಟ್ ಮಾಡ್ತಿದ್ದಾರೆ. ಭಾರತದಿಂದ ಅಮೆರಿಕ ಎಂಬತ್ತೇಳು ಪಾಯಿಂಟ್ ನಾಲ್ಕು ಬಿಲಿಯನ್ ಡಾಲರ್ ಅಷ್ಟು ಸರಕುಗಳನ್ನ ಆಮದು ಮಾಡಿಕೊಳ್ಳುತ್ತೆ. ಆದ್ರೆ ಭಾರತ ಮಾತ್ರ ಅಮೆರಿಕ ಮೇಲೆ ಇಷ್ಟೊಂದು ಆಧಾರವಾಗಿಲ್ಲ.
ಅಮೆರಿಕಾದಿಂದ ನಾವು ಆಮದು ಮಾಡಿಕೊಳ್ತಿರುವ ಸರಕುಗಳ ಬೆಲೆ ಕೇವಲ ನಲವತ್ತೊಂದು ಪಾಯಿಂಟ್ ಎಂಟು ಬಿಲಿಯನ್ ಡಾಲರ್ಸ್. ಅಂದ್ರೆ ಎರಡು ದೇಶಗಳ ಮಧ್ಯೆ ನೂರ ಇಪ್ಪತ್ತೊಂಬತ್ತು ಪಾಯಿಂಟ್ ಎರಡು ಬಿಲಿಯನ್ ಡಾಲರ್ಗಳ ವ್ಯಾಪಾರ ವಹಿವಾಟು ನಡೀತಿದೆ. ಆದ್ರೆ ಅಮೆರಿಕ ನಮ್ಮಿಂದ ಎಂಬತ್ತೇಳು ಪಾಯಿಂಟ್ ನಾಲ್ಕು ಬಿಲಿಯನ್ ಡಾಲರ್ಗಳ ಸಾಮಾನುಗಳನ್ನ ಖರೀದಿಸುತ್ತಿರುವಾಗ ನಾವು ಮಾತ್ರ ಅಮೆರಿಕದಿಂದ ನಲವತ್ತೊಂದು ಪಾಯಿಂಟ್ ಎಂಟು ಬಿಲಿಯನ್ ಡಾಲರ್ನಷ್ಟು ಸಾಮಾನುಗಳನ್ನ ಮಾತ್ರ ಖರೀದಿಸುತ್ತಿದ್ದೇವೆ. ಅಂದ್ರೆ ಎರಡು ದೇಶಗಳ ಮಧ್ಯೆ ಆಮದು ರಫ್ತಿನಲ್ಲಿ ಭಾರಿ ವ್ಯತ್ಯಾಸ ಕಾಣಿಸ್ತಿದೆ. ಕ್ಲಿಯರ್ ಆಗಿ ಹೇಳೋದಾದ್ರೆ ನಲವತ್ತೈದು ಪಾಯಿಂಟ್ ಏಳು ಬಿಲಿಯನ್ ಡಾಲರ್ ಅಷ್ಟು ವ್ಯತ್ಯಾಸ ಇದೆ. ಆದ್ರೆ ಈ ವ್ಯತ್ಯಾಸವನ್ನ ಕಡಿಮೆಗೊಳಿಸಲು ಈ ಟ್ಯಾಕ್ಸ್ ನ ವಿಧಿಸ್ತಿದ್ದೇವೆ ಎಂದು ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ್ದಾರೆ. ಒಂದು ವಿಧವಾಗಿ ಟ್ರಂಪ್ ಮಾಡ್ತಿರೋದು ಕೂಡ ನ್ಯಾಯವಾಗಿದೆ ಅಂತಾನೆ ಹೇಳಬಹುದು. ಯಾಕಂದ್ರೆ ಯಾವ ರೀತಿ ನಾವು ನಮ್ಮವರು ಚೆನ್ನಾಗಿರ್ಬೇಕು, ನಮ್ಮ ದೇಶ ಅಭಿವೃದ್ಧಿಯಾಗಿರ್ಬೇಕು ಎಂದು ಭಾವಿಸ್ತೇವೆ, ಅದೇ ರೀತಿ ಡೊನಾಲ್ಡ್ ಟ್ರಂಪ್ ಅವರು ಕೂಡ ತಮ್ಮ ಅಮೆರಿಕ ಲಾಭದಲ್ಲಿರ್ಬೇಕು ಎಂದು ಯೋಚನೆ ಮಾಡೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ಇಲ್ಲಿ ಯೋಚನೆ ಮಾಡಬೇಕಾದ ಮತ್ತೊಂದು ವಿಷಯ ಇದೆ. ಅದೇನೆಂದ್ರೆ ಭಾರತ ಇನ್ನೂ ಅಭಿವೃದ್ಧಿ ಹೊಂದುತ್ತಿರುವ ದೇಶ. ನಮ್ಮಂತಹ ಚಿಕ್ಕ ದೇಶದೊಂದಿಗೆ ಅಮೆರಿಕಾದಂತಹ ಅಭಿವೃದ್ಧಿ ಹೊಂದಿರುವ ದೇಶ ಪೈಪೋಟಿಗೆ ನಿಂತಿರೋದು ಸರಿಯಿಲ್ಲ. ನೀವು ನಮ್ಮ ಮೇಲೆ ಇಷ್ಟೊಂದು ತೆರಿಗೆ ಹಾಕೋದ್ರಿಂದ ನಾವು ಕೂಡ ನಿಮ್ಮ ಮೇಲೆ ಅಷ್ಟೇ ತೆರಿಗೆಯನ್ನ ವಿಧಿಸ್ತೇವೆ ಅಂತ ಹೇಳೋದು ಒಂದು ರೀತಿಯಾಗಿ ಅನ್ಯಾಯ ಅಂತಾನೆ ಹೇಳಬಹುದು. ಅಮೆರಿಕ ನಮ್ಮನ್ನ ಟಾರ್ಗೆಟ್ ಮಾಡಿದಾಗಿನಿಂದ ನಾವು ಕೂಡ ಈ ವಿಷಯದಲ್ಲಿ ಹಲವಾರು ಉಪಾಯಗಳನ್ನ ಯೋಚನೆ ಮಾಡ್ತಾನೆ ಇದ್ದೇವೆ. ಅಮೆರಿಕ ವಿಧಿಸುತ್ತಿರುವ ಈ ತೆರಿಗೆ ಭಾರದಿಂದ ಹೇಗೆ ತಪ್ಪಿಸಿಕೊಳ್ಬೇಕು ಅಂತ ನಮ್ಮವರು ಕೂಡ ಎಲ್ಲಾ ವಿಧವಾಗಿ ಯೋಚನೆ ಮಾಡ್ತಿದ್ದಾರೆ. ಆದ್ರೆ ಪ್ರಸ್ತುತದ ಪರಿಸ್ಥಿತಿಯಲ್ಲಿ ಅಮೆರಿಕದ ತೆರಿಗೆ ಭಾರದಿಂದ ತಪ್ಪಿಸಿಕೊಳ್ಳೋದು ಅಷ್ಟು ಸುಲಭವಲ್ಲ. ಆದ್ರೆ ಇಲ್ಲಿ ಮತ್ತೊಂದು ವಿಷಯವನ್ನ ನಿಪುಣರು ಪ್ರಶ್ನಿಸ್ತಿದ್ದಾರೆ. ಅದೇನೆಂದ್ರೆ ಅಮೆರಿಕ ನಮ್ಮ ಭಾರತದ ಸರಕುಗಳ ಮೇಲೆ ಭಾರಿ ತೆರಿಗೆಯನ್ನ ವಿಧಿಸ್ತಾ ಇದ್ರೆ ಎಕನಾಮಿಕಲ್ ಆಗಿ ಕೂಡ ತುಂಬಾ ತೊಂದರೆಗಳು ಎದುರಾಗ್ತವೆ. ಅವುಗಳನ್ನ ಅಮೆರಿಕ ಭರಿಸುತ್ತಾ ಎಂಬ ಸಂದೇಹ ನಿಪುಣರಿಗೆ ಉಂಟಾಗ್ತಿದೆ. ಮುಖ್ಯವಾಗಿ ಆಹಾರ ಪದಾರ್ಥಗಳ ವಿಷಯದಲ್ಲಿ ಅಮೆರಿಕ ನಮ್ಮ ಭಾರತದೊಂದಿಗೆ ಪೈಪೋಟಿಗೆ ಇಳಿಯದೇ ಇರೋದೇ ಒಳ್ಳೆಯದು. ನಾವು ಆಹಾರ ಪದಾರ್ಥಗಳ ಸಪ್ಲೈಯನ್ನ ನಿಲ್ಲಿಸಿದ್ರೆ ಅಮೆರಿಕ ನಮ್ಮ ಭಾರತದ ಜೊತೆಗೆ ಸಂಧಾನಕ್ಕೆ ಇಳಿಯುತ್ತೆ. ಒಮ್ಮೆ ಡೇಟಾವನ್ನ ಪರಿಶೀಲಿಸಿದ್ರೆ ನಮ್ಮ ಭಾರತದಿಂದ ಏಳು ಪಾಯಿಂಟ್ ಏಳು ಬಿಲಿಯನ್ ಡಾಲರ್ ಅಷ್ಟು ಅಕ್ಕಿಯನ್ನ ಅಮೆರಿಕ ಆಮದು ಮಾಡಿಕೊಳ್ಳುತ್ತೆ. ಅನ್ನ ಇಲ್ಲದಿದ್ರೆ ಅಮೆರಿಕದಲ್ಲಿರುವ ಭಾರತೀಯರು ಇರೋದಿಲ್ಲ. ಇದರ ಜೊತೆಗೆ ಸರಿಸುಮಾರು ಏಳು ಪಾಯಿಂಟ್ ಒಂದು ಬಿಲಿಯನ್ ಡಾಲರ್ ಅಷ್ಟು ಸೀ ಫುಡ್ಸ್ ನ ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡ್ತಿದ್ದೇವೆ. ಇನ್ನು ಮಸಾಲೆ ಪದಾರ್ಥಗಳು ನಾಲ್ಕು ಬಿಲಿಯನ್ ಡಾಲರ್ ಅಷ್ಟು, ತರಕಾರಿಗಳು ಮೂರು ಪಾಯಿಂಟ್ ಐದು ಬಿಲಿಯನ್ ಡಾಲರ್, ಎಣ್ಣೆ ಕಾಳುಗಳು ಒಂದು ಪಾಯಿಂಟ್ ಐದು ಬಿಲಿಯನ್ ಡಾಲರ್. ಇವೆಲ್ಲಾನು ನಾವು ಪ್ರತಿ ವರ್ಷ ಅಮೆರಿಕಾಗೆ ರಫ್ತು ಮಾಡುವ ಸರಕುಗಳು. ಹೀಗೆ ಭಾರತದಿಂದ ಅಮೆರಿಕಾಗೆ ಹೋಗುವ ವಸ್ತುಗಳು ಎಷ್ಟು ಟನ್ಗಳಿರಬಹುದು ಅನ್ನೋದನ್ನ ನೀವೇ ಯೋಚನೆ ಮಾಡಿ. ಆದ್ರೆ ಅಮೆರಿಕ ಈ ರೀತಿ ನಮ್ಮ ಮೇಲೆ ತೆರಿಗೆ ವಿಧಿಸ್ತಾ ಇರೋದ್ರಿಂದ ಎರಡು ದೇಶಗಳ ಮಧ್ಯೆ ವ್ಯಾಪಾರ ಸಂಬಂಧ ನಾಶವಾಗುತ್ತೆ. ಇದೇ ಆದ್ರೆ ನಮ್ಮ ಭಾರತದ ಫುಡ್ ಎಕ್ಸ್ಪೋರ್ಟ್ ಇಂಡಸ್ಟ್ರಿ ಬೇರೆ ದೇಶಗಳಿಗೆ ಶಿಫ್ಟ್ ಆಗುತ್ತೆ. ಆ ದೇಶಗಳಿಗೆ ಆಹಾರ ಪದಾರ್ಥಗಳನ್ನ ಎಕ್ಸ್ಪೋರ್ಟ್ ಮಾಡೋದು ನಮ್ಮ ಭಾರತಕ್ಕೆ ಸುಲಭವಾಗುತ್ತೆ. ಅದರೊಂದಿಗೆ ಶುಲ್ಕದ ಭಾರ ಕೂಡ ಇರೋದಿಲ್ಲ. ಹಾಗಂತ ಭಾರತ ಅಮೆರಿಕಾಗೆ ಸರಬರಾಜು ಮಾಡೋದನ್ನ ಪೂರ್ತಿಯಾಗಿ ನಿಲ್ಲಿಸುತ್ತೆ ಅಂತ ಹೇಳೋಕಾಗೋದಿಲ್ಲ. ನಾವು ಒಳ್ಳೆ ಮಾರ್ಕೆಟ್ ನ ಹುಡುಕಿಕೊಳ್ಬೇಕು. ಗ್ಲೋಬಲ್ ಮಾರ್ಕೆಟ್ ಅಲ್ಲಿ ಆರ್ಗ್ಯಾನಿಕ್ ಫುಡ್ ಪ್ರಾಡಕ್ಟ್ಸ್ ಗೆ ಡಿಮ್ಯಾಂಡ್ ಹೆಚ್ಚಾಗಿದೆ.
ಎರಡ್ ಸಾವಿರದ ಹದಿನೆಂಟರಿಂದ ಭಾರತದಲ್ಲಿ ಬೆಳೆಯುವ ಆರ್ಗ್ಯಾನಿಕ್ ಪದಾರ್ಥಗಳಿಗೆ ವಿಪರೀತವಾಗಿ ಬೇಡಿಕೆ ಹೆಚ್ಚಾಗ್ತಿದೆ. ಆದರೆ ಈಗಿನವರೆಗೂ ನಾವು ಉಳಿದ ಐಟಂಗಳ ಬಗ್ಗೆ ಯೋಚನೆ ಮಾಡದೆ ಕೇವಲ ಅಕ್ಕಿಯ ಮೇಲೆ ಮಾತ್ರ ದೃಷ್ಟಿ ಇಟ್ಟಿದ್ದೇವೆ. ಈ ಅಕ್ಕಿಯನ್ನ ಹೆಚ್ಚಾಗಿ ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡ್ತಾ ಬಂದಿದ್ದೇವೆ. ಅಮೆರಿಕಾಗೆ ಬೇರೆ ದೇಶಗಳಿಂದ ತರಕಾರಿ, ಎಣ್ಣೆ ಕಾಳುಗಳು ಸಿಗಬಹುದು. ಆದರೆ ಭಾರತದಲ್ಲಿ ಲಭ್ಯವಿರುವ ಬಾಸ್ಮತಿ ರೈಸ್ ಮಾತ್ರ ಎಲ್ಲೂ ಸಿಗೋದಿಲ್ಲ. ಯಾಕಂದ್ರೆ ಬಾಸ್ಮತಿ ರೈಸ್ ಕೇವಲ ಇಂಡಿಯಾ, ಪಾಕಿಸ್ತಾನಲ್ಲಿ ಮಾತ್ರ ಬೆಳೆಯುತ್ತೆ. ಬಾಸ್ಮತಿ ರೈಸ್ಗೋಸ್ಕರ ಯುರೋಪ್, ಆಫ್ರಿಕಾದಂತಹ ದೇಶಗಳು ಕೂಡ ಭಾರತದ ಮೇಲೆ ಡಿಪೆಂಡ್ ಆಗಿವೆ. ಪ್ರಪಂಚದಲ್ಲೇ ಅಕ್ಕಿಯನ್ನ ಹೆಚ್ಚಾಗಿ ಪ್ರೊಡ್ಯೂಸ್ ಮಾಡಿ ಎಕ್ಸ್ಪೋರ್ಟ್ ಮಾಡುವ ದೇಶಗಳಲ್ಲಿ ಭಾರತ ದೇಶವೇ ಮೊದಲನೇ ಸ್ಥಾನದಲ್ಲಿದೆ. ಇಷ್ಟೇ ಅಲ್ಲದೆ ಗ್ಲೋಬಲ್ ಮಾರ್ಕೆಟ್ ಅಲ್ಲಿ ನಲವತ್ತು ಪರ್ಸೆಂಟ್ ಅಷ್ಟು ರೈಸ್ ಮಾರ್ಕೆಟ್ ನ ನಮ್ಮ ದೇಶವೇ ಕಂಟ್ರೋಲ್ ಮಾಡುತ್ತೆ. ನಮ್ಮ ದೇಶದಲ್ಲೂ ಅಕ್ಕಿಯ ಬೆಲೆ ವಿಪರೀತವಾಗಿ ಹೆಚ್ಚಾಗ್ತಿದೆ. ಅದನ್ನ ಕಂಟ್ರೋಲ್ ಮಾಡಲು ಈ ಮಧ್ಯಕಾಲದಲ್ಲಿ ನಾವು ರಫ್ತನ್ನ ಕಡಿಮೆ ಮಾಡಿದ್ದೇವೆ. ಇದರಿಂದ ಗ್ಲೋಬಲ್ ಮಾರ್ಕೆಟ್ ಅಲ್ಲಿ ಹಂಗಾಮ ಪ್ರಾರಂಭವಾಗಿದೆ. ಅಮೆರಿಕ ಬಿಟ್ರೆ ಯುರೋಪ್ ಅಲ್ಲಿರುವ ದೇಶಗಳೆಲ್ಲ ಕೂಡ ನಮ್ಮ ಹತ್ರ ಬೇಡಿಕೆಗೆ ನಿಂತಿವೆ. ಅಕ್ಕಿಯನ್ನ ಎಕ್ಸ್ಪೋರ್ಟ್ ಮಾಡಿ ಅಂತ ಬೇಡಿಕೊಳ್ತಿವೆ. ಯಾಕಂದ್ರೆ ನಮ್ಮ ಭಾರತ ರೈಸ್ ಎಕ್ಸ್ಪೋರ್ಟ್ ನ ನಿಲ್ಲಿಸಿದ ಕೂಡಲೇ ಅಲ್ಲಿ ಅಕ್ಕಿಯ ದರ ಗಗನಕ್ಕೇರಿದೆ. ಭಾರತವನ್ನ ಬಿಟ್ರೆ ಬೇರೆ ಯಾವ ದೇಶಗಳು ಕೂಡ ಹೆಚ್ಚಾಗಿ ರೈಸ್ ಎಕ್ಸ್ಪೋರ್ಟ್ ಮಾಡೋದಿಲ್ಲ. ಈಗಾಗಲೇ ಇಂಡೋನೇಷ್ಯಾದಂತಹ ದೇಶಗಳು ಹತ್ತು ಲಕ್ಷ ಟನ್ನಷ್ಟು ಸಾಧಾರಣ ವೈಟ್ ರೈಸ್ ನಮಗೆ ಕಳುಹಿಸಿ ಅಂತ ಬೇಡಿಕೊಳ್ತಿವೆ. ಇನ್ನು ಅಮೆರಿಕ ನಮ್ಮೊಂದಿಗೆ ನಿಧಾನವಾಗಿ ಸಂಬಂಧವನ್ನ ಹಾಳು ಮಾಡಿಕೊಳ್ತಾ ಇರೋದ್ರಿಂದ ಈ ವಿಷಯದಲ್ಲೂ ಕೂಡ ನಾವು ಕಠಿಣ ನಿರ್ಧಾರವನ್ನ ತೆಗೆದುಕೊಳ್ಳುವ ಪರಿಸ್ಥಿತಿ ಎದುರಾಗುತ್ತೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿ ಆಸಕ್ತಿಯಾದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. Thanks for watching.